ಸೊ ಈಗ ಬೆಳಿಗ್ಗೆ ಒಂಬತ್ತು ಮುಕ್ಕಾಲಾಯ್ತು. ಇದು ತಾರಿಕ್ ಸ್ವೀಟ್ಸ್ ಅಂತ ಇಲ್ಲಿ ಬರ್ತಾ ಇದ್ದೀವಿ. ಇಲ್ಲಿ ಆಲೂ ಚೆನ್ನ ತಿನ್ನಕ್ಕೆ ಬರ್ತಾ ಇದ್ದೀವಿ. ಅಲ್ಲಿದೆ ನೋಡಿ ಆಲೂ ಚೆನ್ನ, ಐದು ಪೌಂಡ್ಗೆ. ಸೊ ಹೇಳಿ ಹೇಳಿದ್ದೀನಿ ಎರಡು ಪೋರ್ಷನ್ ಕೊಡು ಅಂತ ಐದು ಪೌಂಡ್ಗೆ. ಇಲ್ಲಿ ಕುತ್ಕೊಳ್ತೀನಿ, ನೀರು ತಗೊಳ್ಬೇಕು. ಸೊ ಈಗ ಆರ್ಡ್ರ್ ಮಾಡಿದ್ವಿ. ಇದು ಆ್ಯಕ್ಚುಲಿ ಇದು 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 ಇದರಲ್ಲಿ ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಹಾಂ ಬರೀ ಎರಡೇ ಬರುತ್ತೆ. ಎಣ್ಣೆ ಹೆಂಗಿದೆ ಎಣ್ಣೆ? ಇದು ಪೇಪರ್ ತಗೋ ನೋಡಿ, ಹಂಗೆ ಎರ್ರಾಬಿರಿ ಇದೆ ಎಣ್ಣೆ. ಸೊ ಮತ್ತು ಇದು ಪಿಕ್ಕಲ್ ಕೊಡ್ತಾನೆ. ನಾವು ಒಂದೇ ಒಂದು ಹೇಳಿದ್ವಿ, ಯಾಕೆ ಅಂದರೆ ನನಗೆ ಇಷ್ಟ ಇಲ್ಲ ತಿನ್ನೋಕ್ಕೆ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಎಣ್ಣೆ ಇದೆ ಅಂತ, ಎಷ್ಟಿದೆ, ಹೇಗಿದೆ? ಉಪ್ಪು ಉಪ್ಪು ಖಾರ ಇದೆಯಾ? ಜಾಸ್ತಿ ಇದೆಯಾ? ಇದು ಇದು ತಿಂದು ನೋಡು ಹೆಂಗಿದೆ? ಅಷ್ಟಕ್ಕಷ್ಟೇನಾ?
ಬರೇ ತುಪ್ಪದಲ್ಲಿ ರವೆ ಹಾಕಿ.
ಓಕೆ, ತುಪ್ಪದಲ್ಲಿ ರವೆ ಹಾಕಿ ಸ್ವೀಟ್ ಮಾಡಿದ್ದಾರೆ ಅಷ್ಟೇ. ಓಕೆ, ಇದು ಚೆನ್ನಾಗಿದೆ ಅಂತ ನೋಡೋಣ. ಇದು ತುಂಬ ದೊಡ್ಡದಿದೆ, ಸಾಕಾಗತ್ತಲ್ಲ ಇಬ್ಬರಿಗೆ? ಹಾಂ, ಒಬ್ಬರಿಗೆ ಎರಡು ಸಾಕಾಗತ್ತೆ. ಈಗೊಂದು ಸ್ಪೂನ್ ತೊಗೊಳ್ಬೇಕು. ಎಷ್ಟು ದೊಡ್ಡದು. ಓಕೆ, ತೊಗೊಳ್ತಾ ಇದ್ದೀನಿ. ಹ್ಞೂ, ಅದೇ ಇದು ನೋಡ್ತೀನಿ ರುಚಿ. ಹ್ಞೂ, ಓಕೆ. ಇಲ್ಲೇನು ಮಾಡ್ತಾರೆ ಪಾಕಿಸ್ತಾನಿ ಅನಿಸುತ್ತೆ. ಇದು ಜ ಹಾಂ no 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 thank you. So ಇದು ಇದ್ರ ಜೊತೆಗೆ ಹಲ್ವಾ ಜೊತೆ ತಿಂತಾರೆ. ಇದು ಪಾಕಿಸ್ತಾನ್ ಮಾಡ್ತಾರೋ ನಾರ್ತ್ ಇಂಡಿಯನ್ ಮಾಡ್ತಾರೋ ಗೊತ್ತಿಲ್ಲ, ಅಲ್ಲೂ ಮಾಡ್ತಾರೆ. ನೋಡೋಣ ಹೆಂಗಿರತ್ತೆ ಅಂತ.
ಓಕೆ, ಚೆನ್ನಾಗಿದೆ ರುಚಿ, ನೀರು ಚೆನ್ನಾಗಿದೆ. ಸೊ ಈಗ ತಾನೇ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಒಟ್ಟು ಐದು ಪೂರಿ ತೊಗೊಂಡ್ವಿ. ನಾಲ್ಕು ಪೂರಿ ಬೈ ಡಿಫಾಲ್ಟ್ ಕೊಡ್ತಾರೆ ಇಬ್ಬರಿಗೆ. ಅದ್ರ ಜೊತೆಗೆ ಚೆನ್ನ ಅನ್ಲಿಮಿಟೆಡ್, ಎಷ್ಟು ಬೇಕಾದ್ರೆ ಅಷ್ಟು ಹಾಕ್ಸ್ಕೊಳ್ಬೋದು. ಹಲ್ವಾ ನಾವು ಒಂದೇ ತೊಗೊಂಡಿದ್ವಿ, ಎರಡು ಬರ್ತಿತ್ತು, ಒಂದೇ ತೊಗೊಂಡಿದ್ವಿ. ಈಗ ಟೀ ತೊಗೊಂಡಿದ್ದೀನಿ. ಟೀಗೆ ಓಕೆ, ಪರವಾಗಿಲ್ಲ, ಮನೇಲಿ ಮಾಡ್ದಂಗೆ ಇದೆ. ಇಲ್ಲಿ ಸಕ್ಕರೆ ಕೊಟ್ಟಿದ್ದಾರೆ, ಸಕ್ಕರೆ ಬೇಕಾದ್ರೆ ಹಾಕ್ಕೊಳ್ಬೋದು. ಒಟ್ಟಿನಲ್ಲಿ ಚೆನ್ನಾಗಿತ್ತು. ಇನ್ನೊಂದು ಸರಿ ಬರ್ಬೋದು, ಅಟ್ಲೀಸ್ಟ್ ಒಂದು ತಿಂಗ್ಳಿಗೆ ಒಂದು ಸರಿ ಬರ್ಬೋದು, ತಿಂಗ್ಳಿಗೆ ಒಂದು ಸರಿ ಬರ್ಬೋದು. It was no one extra puri and one tea.
One three one two Twelve fifty.
One extra puri. Twelve fifty.
Yes.
It was very nice, delicious.
Thank you.
Thank you, thank you. ಹನ್ನೆರಡೂವರೆ ಆಯಿತು. ಎರಡು ಇದಕ್ಕೆ ಹತ್ತು ಪೌಂಡು, ಒಂದು ಪೂರಿ ಮತ್ತು ಟೀಗೆ ಎರಡೂವರೆ ಪೌಂಡ್ ಎಕ್ಸ್ಟ್ರಾ. ಓಕೆ, ಪರವಾಗಿಲ್ಲ.